ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯವಾಗಿ ತುಂಬಾ ಜನರ ಕಂಪ್ಲೇಂಟ್ ಒಂದೇ ಟೈಪ್ ಇರುತ್ತೆ. ಎಲೆಗಳು ಹಳದಿ ಆಗ್ತಾ ಇದ್ದಾವೆ, ಗಿಡಗಳು ಚೆನ್ನಾಗಿ ಬೆಳೀತಾ ಇಲ್ಲ, ಹೂವುಗಳು ಹಣ್ಣುಗಳು ಬಹಳ ಚಿಕ್ಕದಾಗಿ ಬೆಳೀತಾ ಇದ್ದಾವೆ, ತರಕಾರಿ ಗಿಡಗಳಲ್ಲಿ ಹೂ ಬರುತ್ತೆ ಆದರೆ ಕಾಯಿಗಳಾಗೋದಿಲ್ಲ. ಇಂತಹ ಹಲವಾರು ಸಮಸ್ಯೆಗಳಿಗೆ ಎಪ್ಸಮ್ ಸಾಲ್ಟ್ನಿಂದ ಪರಿಹಾರ ಸಿಗತ್ತೆ. ಹಾಗಾದರೆ ಈ ಎಪ್ಸಮ್ ಸಾಲ್ಟ್ ಅಂತ ಅಂದ್ರೆ ಏನು? ಇದನ್ನು ನಾವು ಗಿಡಗಳಿಗೆ ಹಾಕಬಹುದಾ? ಯಾವ ಪ್ರಮಾಣದಲ್ಲಿ ಹಾಕಬೇಕು? ಯಾವ ಯಾವ ಗಿಡಗಳಿಗೆ ಹಾಕಬೇಕು? ಇದರಿಂದ ಅಡ್ಡ ಪರಿಣಾಮಗಳು ಏನಾದರೂ ಇದ್ದಾವ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳ್ತೀನಿ. ಈ ವಿಡಿಯೋವನ್ನ ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಎಪ್ಸಮ್ ಸಾಲ್ಟ್ ಅಂತಂದ್ರೆ ಪ್ರಕೃತಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ಬಹಳ ಸುಲಭವಾಗಿ ಸಿಗುವಂತಹ ಒಂದು ಮಿನರಲ್ ಸಾಲ್ಟ್. ಇದರ ವೈಜ್ಞಾನಿಕ ಹೆಸರು magnesium sulphate, M G S O four. ಇದನ್ನ ಹೋಮ್ ರೆಮಿಡೀಸ್ಗೆ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಕೂಡ ಬಳಸ್ತಾರೆ. ಅಲ್ಲದೆ ಸಾವಯವ ಕೃಷಿಯಲ್ಲಿ ಇದನ್ನು ಯೂಸ್ ಮಾಡೋದಕ್ಕೆ ಒಪ್ಪಿಗೆ ಕೂಡ ಸಿಕ್ಕಿದೆ. ಸಾಮಾನ್ಯವಾಗಿ ಇದು ನಿಮಗೆ ಎಲ್ಲ ಫರ್ಟಿಲೈಸರ್ ಶಾಪ್ಗಳಲ್ಲಿ, ಮೆಡಿಕಲ್ ಶಾಪ್ಗಳಲ್ಲಿ ಸಿಗತ್ತೆ. ಜೊತೆಗೆ ಆನ್ಲೈನಲ್ಲಿ ಕೂಡ ಸಿಗತ್ತೆ. ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದನ್ನು ನಾನು ಆನ್ಲೈನಲ್ಲಿ ತರಿಸಿದ್ದು. ಇದರ ಮೇಲೆ ಇದನ್ನು ನಾವು ಹೇಗೆ ಬಳಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೂಡ ಇದೆ. ಹಾಗಾದರೆ ಈ ಎಪ್ಸಮ್ ಸಾಲ್ಟ್ನ ಉಪಯೋಗಗಳು ಏನೇನು ಅನ್ನೋದನ್ನು ನೋಡೋಣ ಬನ್ನಿ. ಎಲೆಗಳು ಹಳದಿಯಾಗೋದಕ್ಕೆ ಒಂದು ಕಾರಣ ಅಂತಂದರೆ ಹೆಚ್ಚಾಗಿರುವಂಥ ಬಿಸಿಲು. ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಎಲೆಗಳು ಹಳದಿಯಾಗೋದನ್ನು ನೀವು ನೋಡ್ಬೋದು. ಆದರೆ ಬೇರೆ ಸೀಸನ್ಗಳಲ್ಲಿ ಕೂಡ ಎಲೆಗಳು ಹಳದಿ ಆಗ್ತಿದ್ದಾವೆ ಅಂತಂದರೆ ಅದಕ್ಕೆ ಕಾರಣ ಮ್ಯಾಗ್ನೀಷಿಯಂನ ಕೊರತೆ. ಆದ್ದರಿಂದ ಈ ಎಪ್ಸಮ್ ಸಾಲ್ಟ್ನಲ್ಲಿರುವಂತಹ ಮ್ಯಾಗ್ನೀಷಿಯಂ ಎಲೆಗಳು ಹಳದಿಯಾಗೋದನ್ನು ತಪ್ಪಿಸುತ್ತೆ. ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಸುಮಾರು ಎರಡರಿಂದ ಮೂರು ಲೀಟರ್ನಷ್ಟು ನೀರನ್ನು ತಗೊಂಡು ಇದಕ್ಕೆ ಒಂದರಿಂದ ಒಂದೂವರೆ ಚಮಚ ಎಪ್ಸಮ್ ಸಾಲ್ಟನ್ನು ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಲೆಗಳಿಗೆ ಸ್ಪ್ರೇ ಮಾಡಬೇಕು. ಇದನ್ನು ಹದಿನೈದು ದಿನಗಳಿಗೆ ಒಮ್ಮೆ ಮಾಡಿದರೆ ಸಾಕು. ಈ ಎಪ್ಸಮ್ ಸಾಲ್ಟ್ನಲ್ಲಿರುವಂತಹ ಮ್ಯಾಗ್ನೀಷಿಯಂ ಗಿಡಗಳಿಗೆ ಚೆನ್ನಾಗಿ ಸಿಗುತ್ತೆ. ಈ ಮ್ಯಾಗ್ನೀಷಿಯಂ ಎಲೆಗಳಲ್ಲಿ ಕ್ಲೋರೋಫಿಲ್ನ ಡೆವಲಪ್ಮೆಂಟ್ಗೆ ತುಂಬ ಅಗತ್ಯವಾಗಿದೆ. ಹಾಗಾಗಿ ಗಿಡಗಳ ಎಲೆಗಳು ಹಸಿರಾಗಿ ಬೆಳೀತವೆ. ನೋಡಿ, ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಎಲೆಗಳು ಪೂರ್ಣ ಹಸಿರಾಗಿಲ್ಲ, ಹಳದಿ ಬಣ್ಣಕ್ಕೆ ತಿರುಗ್ತಾ ಇದ್ದಾವೆ. ಈಗಲೇ ನಾನು ಎಪ್ಸಮ್ ಸಾಲ್ಟನ್ನು ನೀರನ್ನು ಇದಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ, ಇದು ಮಲ್ಲಿಗೆ ಗಿಡ ಕೂಡ ಪೂರ್ಣ ಹಳದಿ ಆಗಿಬಿಟ್ಟಿದೆ ಈ ಎಲೆಗಳು. ಇವಕ್ಕೆಲ್ಲ ನಾನೀಗ ಸ್ಪ್ರೇ ಮಾಡ್ತಾ ಇದ್ದೀನಿ. ಈ ಎಪ್ಸಮ್ ಸಾಲ್ಟ್ ಸೀಡ್ ಜರ್ಮಿನೇಷನ್ ಅಂತಂದರೆ ಬೀಜ ಮೊಳಕೆಯಾಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಗಿಡಗಳ ಸೆಲ್ ವಾಲನ್ನು ಗಟ್ಟಿಯಾಗುವಂತೆ ಮಾಡಿ ಸ್ಟ್ರಾಂಗ್ ಸೀಡ್ಲಿಂಗ್ ಡೆವಲಪ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇದಕ್ಕೆ ನೀವು ಒಂದು ಸ್ಪೂನ್ ಎಪ್ಸಮ್ ಸಾಲ್ಟನ್ನು ಮೂರು ಲೀಟರ್ ನೀರಿನೊಂದಿಗೆ ಸೇರಿಸ್ಬಿಟ್ಟು ಸೀಡ್ಲಿಂಗ್ ಟ್ರೇಗೆ ಸ್ಪ್ರೇ ಮಾಡಬೇಕು. ಈ ಸೀಡ್ಲಿಂಗನ್ನು ನೀವು ಮಣ್ಣಿನಲ್ಲಿ ನೆಡೋದಕ್ಕಿಂತ ಮೊದಲು ಮಣ್ಣಿಗೆ ಈ ನೀರನ್ನು ಸ್ಪ್ರೇ ಮಾಡೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೀತವೆ.
ಎಲೆಗಳು ಮುದುರಿಕೊಳ್ಳೋದು ಅಂತಂದರೆ ಲೀಫ್ ಕರ್ಲಿಂಗ್ ಅಂತ ನಾವೇನು ಕರಿತೀವಿ, ಇದಕ್ಕೆ ಕಾರಣ ಮ್ಯಾಗ್ನೀಷಿಯಂ ಡೆಫಿಷಿಯನ್ಸಿ. ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಒಂದು ಟೇಬಲ್ ಸ್ಪೂನ್ ಎಪ್ಸಮ್ ಸಾಲ್ಟನ್ನು ಮೂರು ಲೀಟರ್ ನೀರೊಂದಿಗೆ ಮಿಕ್ಸ್ ಮಾಡಿಬಿಟ್ಟು ಡೈರೆಕ್ಟಾಗಿ ಎಲೆಗಳ ಮೇಲೆ ಸ್ಪ್ರೇ ಮಾಡಬೇಕು. ಇದನ್ನು ನೀವು ಹದಿನೈದು ದಿನಗಳಿಗೆ ಒಮ್ಮೆ ರಿಪೀಟ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ನೀವು ಲೀಫ್ ಕರ್ಲಿಂಗ್ ಅಥವಾ ಎಲೆಗಳು ಮುದುರಿಕೊಳ್ಳೋದನ್ನು ತಪ್ಪಿಸಬಹುದು. ಗಿಡದಲ್ಲಿ ಹೆಚ್ಚು ಎಲೆಗಳು ಬೆಳೆಯುವಂತೆ ಮಾಡೋದಕ್ಕೆ, ಎಲೆಗಳಲ್ಲಿ ಹಸಿರು ಬಣ್ಣ ಹೆಚ್ಚಾಗೋದಕ್ಕೆ ಈ ಎಪ್ಸಮ್ ಸಾಲ್ಟ್ ಸಹಾಯ ಮಾಡುತ್ತೆ. ಇದರಲ್ಲಿರುವಂತಹ ಮ್ಯಾಗ್ನೀಷಿಯಂನಿಂದಾಗಿ ಕ್ಲೋರೋಫಿಲ್ ಅಂಶ ಹೆಚ್ಚಾಗೋದಕ್ಕೆ ಕಾರಣ ಆಗುತ್ತೆ. ಇದಕ್ಕಾಗಿ ಒಂದು ಸ್ಪೂನ್ ಎಪ್ಸಮ್ ಸಾಲ್ಟನ್ನು ಸುಮಾರು ಎರಡು ಲೀಟರ್ನಷ್ಟು ನೀರಿಗೆ ಮಿಕ್ಸ್ ಮಾಡಿ ಈ ಮಣ್ಣಿಗೆ ನೀವು ಹಾಕಬೇಕು. ಇದರಿಂದ ಗಿಡಗಳಲ್ಲಿ ಹೆಚ್ಚು ಹೆಚ್ಚು ಎಲೆಗಳು ಬೆಳೆಯೋದಕ್ಕೆ ಹಾಗೂ ಎಲೆಗಳಲ್ಲಿ ಕ್ಲೋರೋಫಿಲ್ ಅಂಶ ಹೆಚ್ಚಾಗೋದಕ್ಕೆ ಸಹಾಯ ಆಗುತ್ತೆ. ಗಿಡಗಳನ್ನು ರೀಪಾಟ್ ಮಾಡುವಾಗ ಗಿಡಗಳು ಬಾಡುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇಂತಹ ಸಂದರ್ಭಗಳಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಈ ಎಪ್ಸಮ್ ಸಾಲ್ಟ್ ನೀರನ್ನು ಮಣ್ಣಿಗೆ ಹಾಕಬೇಕು. ಒಂದು ಟೇಬಲ್ ಸ್ಪೂನ್ ಎಪ್ಸಮ್ ಸಾಲ್ಟನ್ನು ಐದು ಲೀಟರ್ ನೀರಿನೊಂದಿಗೆ ಮಿಕ್ಸ್ ಮಾಡಿ ಮಣ್ಣಿಗೆ ಸೇರಿಸೋದ್ರಿಂದ ಈ ಟ್ರಾನ್ಸ್ಪ್ಲಾಂಟ್ ಶಾಕ್ ಅನ್ನು ತಡಿಬಹುದು. ಒಂದು ಸ್ಪೂನ್ ಎಪ್ಸಮ್ ಸಾಲ್ಟನ್ನು ಸುಮಾರು ಐದು ಲೀಟರ್ನಷ್ಟು ನೀರಿನೊಂದಿಗೆ ಮಿಕ್ಸ್ ಮಾಡಿಬಿಟ್ಟು ಮಣ್ಣಿಗೆ ಹಾಕೋದ್ರಿಂದ ಗಿಡಗಳಲ್ಲಿನ ಬೇರುಗಳು ದೃಢವಾಗಿ ಬೆಳೀತವೆ. ಇದರಿಂದ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳನ್ನು ಈ ಬೇರುಗಳು ಚೆನ್ನಾಗಿ ಹೀರ್ಕೊಂಡು ಗಿಡಗಳಿಗೆ ಸಪ್ಲೈ ಮಾಡ್ತವೆ. ಅಂದರೆ ನೈಟ್ರೋಜನ್, ಫಾಸ್ಫರಸ್, ಸಲ್ಫರ್ ಇಂತಹ ಪೋಷಕಾಂಶಗಳನ್ನ ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಇಂಡೋರ್ ಪ್ಲಾಂಟ್ಸ್ಗಳಿಗೂ ಕೂಡ ನೀವು ಇದೇ ರೀತಿ ಮಾಡಬಹುದು. ಜೊತೆಗೆ ಈ ಎಲೆಗಳಿಗೂ ಕೂಡ ಇದನ್ನು ನೀವು ಸ್ಪ್ರೇ ಮಾಡಬೇಕು. ಇದರಿಂದ ಈ ಗಿಡಗಳು ಚೆನ್ನಾಗಿ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ. ಎಲೆಗಳು ಹಳದಿಯಾಗೋದ್ರ ಜೊತೆಗೆ ಕಂದು ಬಣ್ಣಕ್ಕೆ ತಿರುಗಿ ಹಾಳಾಗೋದನ್ನು ತಪ್ಪಿಸೋದಕ್ಕೆ ನೀವು ಈ ರೀತಿ ಎಪ್ಸಮ್ ಸಾಲ್ಟ್ ನೀರನ್ನು ಸ್ಪ್ರೇ ಮಾಡೋದು ಒಳ್ಳೆಯದು. ಎರಡು ಲೀಟರ್ ನೀರಿಗೆ ಒಂದು ಚಮಚ ಎಪ್ಸಮ್ ಸಾಲ್ಟನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿ. ಈ ರೋಸ್ ಹಾಗೂ ಪೆಪ್ಪರ್ ಗಿಡಗಳಿಗೆ ಎಕ್ಸ್ಟ್ರಾ ಮ್ಯಾಗ್ನೀಷಿಯಂನ ಅಗತ್ಯ ಇರುತ್ತೆ. ಆದ್ರಿಂದ ಈ ಗಿಡಗಳಿಗೆ ಎಪ್ಸಮ್ ಸಾಲ್ಟನ್ನು ಉಪಯೋಗಿಸೋದ್ರಿಂದ ಇವುಗಳಲ್ಲಿ ಹೆಚ್ಚಿನ ಇಳುವರಿಯನ್ನು ನೀವು ಪಡೆಯಬಹುದು. ತುಳಸಿ ಗಿಡಕ್ಕೂ ಕೂಡ ಈ ಎಪ್ಸಮ್ ಸಾಲ್ಟನ್ನು ನೀವು ಉಪಯೋಗಿಸಬಹುದು. ಎರಡು ಟೀ ಸ್ಪೂನ್ ಎಪ್ಸಮ್ ಸಾಲ್ಟನ್ನು ಮೂರು ಲೀಟರ್ ನೀರಿನೊಂದಿಗೆ ಮಿಕ್ಸ್ ಮಾಡಿಬಿಟ್ಟು ಈ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಜೊತೆಗೆ ಮಣ್ಣಿಗೂ ಕೂಡ ಇದನ್ನು ಆ್ಯಡ್ ಮಾಡಬೇಕು. ಇದರಿಂದ ಗಿಡದಲ್ಲಿ ಹೆಚ್ಚಿನ ಎಲೆಗಳು ಬೆಳೆದು ಗಿಡ ಸಮೃದ್ಧಿಯಾಗಿ ಬೆಳೆಯುತ್ತೆ. ಈ ಎಪ್ಸಮ್ ಸಾಲ್ಟ್ನ ಪಿ ಹೆಚ್ ನ್ಯೂಟ್ರಲ್ ಆಗಿರೋದ್ರಿಂದ ಇದು ಗಿಡಗಳಿಗೆ ಅಥವಾ ಮಣ್ಣಿಗೆ ಯಾವುದೇ ರೀತಿಯ ಹಾನಿ ಉಂಟು ಮಾಡೋದಿಲ್ಲ. ಈ ಸ್ನೇಲ್ಸ್ ಮತ್ತು ಸ್ಲಗ್ಸ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಎಪ್ಸಮ್ ಸಾಲ್ಟ್ ತುಂಬಾನೇ ಉಪಯೋಗಕ್ಕೆ ಬರುತ್ತೆ. ಈ ಎಪ್ಸಮ್ ಸಾಲ್ಟ್ ಅನ್ನ ಹೀಗೆ ಸ್ಪ್ರೇ ಮಾಡೋದ್ರಿಂದ ಈ ಸ್ನೇಲ್ಸ್ ಮತ್ತು ಸ್ಲಗ್ಸ್ ಕಂಟ್ರೋಲ್ಗೆ ಬರ್ತವೆ. ಈಗ ಈ ಎಪ್ಸಮ್ ಸಾಲ್ಟ್ನ ಅಡ್ಡ ಪರಿಣಾಮಗಳು ಏನಾದರೂ ಇದಾವ ನೋಡೋಣ ಬನ್ನಿ. ಈ ಎಪ್ಸಮ್ ಸಾಲ್ಟನ್ನು ಅತಿಯಾಗಿ ಉಪಯೋಗಿಸೋದ್ರಿಂದ ಮಣ್ಣಿನಲ್ಲಿ ನ್ಯೂಟ್ರಿಯೆಂಟ್ಸ್ ಅಥವಾ ಪೋಷಕಾಂಶಗಳ ಇಂಬ್ಯಾಲೆನ್ಸ್ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಆದ್ರಿಂದ ಈ ಎಪ್ಸಮ್ ಸಾಲ್ಟನ್ನು ಯೂಸ್ ಮಾಡೋದಕ್ಕಿಂತ ಮೊದಲು ಮಣ್ಣನ್ನು ಪರೀಕ್ಷೆ ಮಾಡೋದು ಒಳ್ಳೆಯದು.
ಈ ಎಪ್ಸಮ್ ಸಾಲ್ಟನ್ನು ನೀವು ತುಂಬ ಯೂಸ್ ಮಾಡಿದ್ರಿ ಅಂತಂದರೆ ಎಲೆಗಳು ಕಂದು ಬಣ್ಣಕ್ಕೆ ತಿರುಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಮಣ್ಣಿಗೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಎಪ್ಸಮ್ ಸಾಲ್ಟನ್ನು ಆ್ಯಡ್ ಮಾಡೋದ್ರಿಂದ ಬರ್ನ್ ರೂಟ್ಸ್ ಅಥವಾ ಈ ಬೇರುಗಳೇನಿದ್ದಾವೆ ಇವು ಸುಡುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಬೀಜಗಳು ಮೊಳೆಯುವಾಗ ಕೂಡ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಯೂಸ್ ಮಾಡಿದರೆ ಈ ಮೊಳಕೆಗಳು ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಈ ಎಪ್ಸಮ್ ಸಾಲ್ಟನ್ನು ನೀವು ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗಿಸಿದ್ರಿ ಅಂತಂದರೆ, ಅಂದರೆ ಮಣ್ಣಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿದ್ರಿ ಅಂತಂದರೆ ಗಿಡಗಳಿಗೆ ಕ್ಯಾಲ್ಶಿಯಮನ್ನು ಅಬ್ಸರ್ವ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಕಡಿಮೆ ಆಗ್ಬೋದು. ಇದರಿಂದ ಗಿಡಗಳು ಕ್ಯಾಲ್ಶಿಯಂ ಕೊರತೆಯಿಂದ ಬಳಲುವಂತಹ ಸಾಧ್ಯತೆ ಇರುತ್ತೆ. ನೀವು ಒಂದು ಅಂಶವನ್ನು ಗಮನದಲ್ಲಿ ಇಟ್ಕೊಳ್ಬೇಕು, ಈ ಎಪ್ಸಮ್ ಸಾಲ್ಟ್ ಅನ್ನೋದು ಕಂಪ್ಲೀಟ್ ಫರ್ಟಿಲೈಸರ್ ಅಲ್ಲ. ಆದ್ದರಿಂದ ಈ ಎಪ್ಸಮ್ ಸಾಲ್ಟನ್ನು ಆ್ಯಡ್ ಮಾಡೋದ್ರಿಂದ ಮಣ್ಣಿನಲ್ಲಿ ಮ್ಯಾಗ್ನೀಷಿಯಂ ಮತ್ತು ಸಲ್ಫರ್ ಪ್ರಮಾಣ ಹೆಚ್ಚಾಗುತ್ತೆ ಹೊರತು ಮಣ್ಣಿನಲ್ಲಿ ಇತರೆ ಪೋಷಕಾಂಶಗಳ ಪ್ರಮಾಣ ಏನು ಹೆಚ್ಚಾಗೋದಿಲ್ಲ. ಆದ್ದರಿಂದ ಈ ಎಪ್ಸಮ್ ಸಾಲ್ಟನ್ನು ನೀವು ಎಷ್ಟು ಬೇಕೋ ಅಷ್ಟೇ ಪ್ರಮಾಣದಲ್ಲಿ ಗಿಡಗಳಿಗೆ ಉಪಯೋಗಿಸಬೇಕು, ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗಿಸೋದು ಬೇಡ. ಈ ಎಪ್ಸಮ್ ಸಾಲ್ಟನ್ನು ನೀವು ತುಂಬ ಕೇರ್ಫುಲ್ಲಾಗಿ ಉಪಯೋಗಿಸಬೇಕು. ಮಕ್ಕಳಿಗೆ ಸಿಗದೇ ಇರೋ ಹಾಗೆ ಇದನ್ನು ಇಡಬೇಕು. ಜೊತೆಗೆ ಇದನ್ನು ಏರ್ ಟೈಟ್ ಜಾರಲ್ಲಿ ಅಥವಾ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಇಡಬೇಕು. ಒಂದು ವೇಳೆ ಇದು ನೀರಿನ ಸಂಪರ್ಕಕ್ಕೆ ಬಂದರೆ ಸಂಪೂರ್ಣವಾಗಿ ಹಾಳಾಗುತ್ತೆ. ನೋಡಿದಿಲ್ಲ ಫ್ರೆಂಡ್ಸ್, ಈ ಎಪ್ಸಮ್ ಸಾಲ್ಟ್ನ ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಏನೇನು ಅನ್ನೋದನ್ನು. ಇದನ್ನು ನೀವು ಕೇರ್ಫುಲ್ ಆಗಿ ಉಪಯೋಗಿಸಿ ಹಾಗೂ ನಿಮ್ಮ ಗಿಡಗಳನ್ನು ಚೆನ್ನಾಗಿ ಬೆಳೆಸ್ಕೊಳ್ಳಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.